ನಮಸ್ತೆ ಅಮ್ಮ.
ನಮಸ್ತೆ ಸರ್, ನಮಸ್ತೆ. ನೀವೇ ಇವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್. ಗಂಡ ಹೆಂಡತಿ ಇಬ್ರಿಗೂ ನೀವೇ ನ್ಯಾಯ ಕೊಡಿಸ್ಬೇಕು. ಅವ್ರ ಮಲ ಅವ್ರ ಅಪ್ಪನ ಸತ್ತು ಅವನಿಗೆ ಕೊಡೋಕ್ಕೆ ಎಷ್ಟು ಇದನ್ನು ಮಾಡ್ತಾನಲ್ಲ ಸಾ ಚೇರ್ಮನ್ ಸಣ್ಣಪ್ಪ. ಮೇಡಮರೇ, ನೀವೇನೇ ನ್ಯಾಯ ದೊರಕಿಸ್ಕೊಡ್ಬೇಕು. ನೋಡಿ ಆಂಟಿ, ನಾನು ನ್ಯಾಯ ಕೊಡಿಸ್ಬೇಕು ಅಂತಲೇ ನಾನು ಹೋರಾಡ್ತಾ ಇರೋದು. ನಾನು ನ್ಯಾಯ ಕೊಡಿಸೇ ಕೊಡಿಸ್ತೀನಿ. ಹ್ಞೂ ಕರೀರಿ. ಆ, ದೀಪು, ಸಂತಪ್ಪಣ್ಣ, ಸಂತಪ್ಪಣ್ಣ, ತಡೀರಿ ಮೇಡಮರೇ, ಕರಿತೀನಿ. ಸಂತಪ್ಪ, ದೀಪು. ಹ್ಮ್, ನಮಸ್ಕಾರ ಸರ್.
ನಮಸ್ಕಾರ ಅಮ್ಮ. ಆ, ನೀವು ಕಂಪ್ಲೇಂಟ್ ಮಾಡಿದ್ರಲ್ಲ ಚೇರ್ಮನ್ ಸಣ್ಣಪ್ಪ ಅನ್ನೋರ ಮೇಲೆ, ಅದಕ್ಕೆ ಇವಾಗೆಲ್ಲ ತನಿಖೆ ಮಾಡ್ತಾ ಇದ್ದೀವಿ. ಇವರೇನಾ ನಿಮ್ಮ ಯಜಮಾನರು?
ಹ್ಞೂ ಸ, ಅಯ್ಯಪ್ಪನೇನೆ. ನೋಡ್ರಿ, ದೇವ್ರು ಹಿಂಗೆ. ಅಯ್ಯಪ್ಪ ಸ್ವಲ್ಪ ಯಾಕೋ ದಪ್ಪ, ಹೊಟ್ಟೆ ದಪ್ಪ, ಕೈ ಕಾಲು ದಪ್ಪ, ಹಿಂಗೆ. ಹ್ಞೂ ಮೂಗು ದಪ್ಪ, ಬಾ ಮಕ ಹಂಗೆ. ಒಂಥರ ದೇವರು ಯಾಕೋ ವಿಚಿತ್ರವಾಗಿ ಆ, ರೂಪ ಕೊಟ್ಟಿದ್ದಾನೆ. ಏನು ಮಾಡೋಕ್ಕಾಗುತ್ತೆ ಸ. ಒಟ್ಟಿನಲ್ಲಿ ಆರೋಗ್ಯವಾಗಿ ಚೆನ್ನಾಗಿದ್ದಾರೆ. ಯಾತೂ ಮಾತಾಡ್ತಿರ್ಲಿಲ್ಲ, ಹೆದ್ರಿಕೆ ಮಾರು. ಹ್ಞೂ ದೊಡ್ಡಪ್ಪ ಅಂದರೆ ಹೆದ್ರಿಕೆ ಮಾದು, ದೊಡ್ಡಪ್ಪಯ್ಯ ಆಗ್ಬೇಕು ಅವರು.
ಹ್ಞೂ, ನಿಮ್ಮಪ್ಪ ಇಲ್ಲ ಅಲ್ವಾ?
ಇಲ್ಲ ಸಾಲೆ, ನಮ್ಮ ಅಪ್ಪ ನಾವು ಸಣ್ಣ ಹುಡುಗರು ಇದ್ದಾಗೇನೆ ಸತ್ತೈತೆ. ನಮ್ಮ ದಡಪ್ಪ ಬರೀ ಹಿಂಗೆ ನಮ್ಮಮ್ಮ ಇನ್ನು ನನ್ನ ಅಯ್ಯ ಅನಿಸ್ಕೊಂಡು ಬಂದ. ನಮ್ಮ ಅಕ್ಕಗೆ ಹೇಳ್ಬಿಟ್ಟು ಇಲ್ಲದೆಲ್ಲ ಹೇಳ್ಕೊಟ್ಟು ತಕ್ರಲ್ ಅರ್ಜಿ ಹಾಕ್ಸ್ಯಾನೆ ಸ. ಹ್ಞೂ, ಭಾಗ ಕೊಡೋಕ್ಕಾಗಲ್ಲ ಅಂತೇಳಿ ತಕ್ರಲ್ ಅರ್ಜಿ ಮಾಡಿಸಿದಾನೆ ಸ ನಮ್ಮ ದಡಪ್ಪಯ್ಯ. ಕೇಳ್ರಿ ಸ ಬೇಕಂದ್ರೆ.
ಸ್ವಾಮಿ, ನನ್ನ ಮಗ ನ್ಯಾಯ ಕೊಡಿಸ್ರಿ ಸ್ವಾಮಿ. ಹ್ಞೂ ಭಾಗ ಕೊಡಿಸ್ರಿ ಸ್ವಾಮಿ. ಅವ್ರ ಅಪ್ಪಯಿಂದ ಅವನಿಗೆ ಆಸ್ತಿ ಕೊಡೋಕ್ಕೆ ಮಕ್ಕಳು ಮನೆ ಆಡ್ರು ನನ್ನ ಮಗನ ನೀವು ಟೈ ಅನ್ನಿಸ್ತಾರೆ ಸ್ವಾಮಿ. ಅವನಿಗೆ ಏನಾನ ಮಾಡಿ ನಿಮ್ಮ ಕೈ ಮುಗಿತೀನಿ ಸ್ವಾಮಿ. ನೀವೇನಾನ ಮಾಡಿ ನನ್ನ ಮಗ ನ್ಯಾಯ ದೊರಕಿಸ್ಕೊಡ್ರಿ ಸ್ವಾಮಿ. ಅಜ್ಜಿ, ನೀವೇನು ಯೋಚನೆ ಮಾಡಬೇಡಿ. ಹಾಂ, ನಮ್ಮ ಸಾಹೇಬ್ರ ಹತ್ರ ನಾನು ಮಾತಾಡಿದ್ದೀನಿ, ನ್ಯಾಯ ದೊರಕಿಸ್ಕೊಡ್ತಾರೆ. ಎಲ್ಲ ವಿಚಾರಣೆ ಮಾಡಿದ್ದಾಯಿತು, ಅವರೆಲ್ಲ ವಿಚಾರಣೆ ಮಾಡ್ತಾರೆ. ಕೊನೆಗೆ ಯಾರು ಅರೆ ಅರೆಸ್ಟ್ ಆಗ್ತಾರೆ ನೋಡ್ರಿ. ಹ್ಞೂ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಇವಾಗ ಅವ್ರು ಮಾಡಿರೋ ತಪ್ಪು ತಪ್ಪೇನೆ, ಕೊಡಬೇಕಾಗಿತ್ತು. ಹ್ಞೂ ಫಸ್ಟ್ ಕಂಪ್ಲೇಂಟ್ ಆಗಿದೆ ನಿಮ್ಮದು. ಸಾಹೇಬ್ರು ಇವತ್ತು ಡ್ಯೂಟಿಗೆ ಬಂದಿರೋದ್ರಿಂದ ಇವತ್ತು ನಾನು ಅರೆಸ್ಟ್ ಮಾಡಿಸ್ತಾ ಇದ್ದೀನಿ. ಹ್ಞೂ ಇವಾಗ ಎಲ್ಲ ತನಿಖೆ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಜಮೀನೆಲ್ಲ ಎಷ್ಟಿದೆ ಎಲ್ಲ ನಾ ಪ್ರತಿಯೊಂದೂ ಎನ್ಕ್ವೈರಿ ಮಾಡಿ ಅದೇನೈತೆ ಅದು ನ್ಯಾಯ ನಿಮ್ಗೆ ಸಿಗೋ ಥರ ಮಾಡ್ತಾರೆ. ಹ್ಞೂ ಹೊಲ ಮನೆ ಎಲ್ಲ ಸಮಭಾಗ ಆಗುತ್ತೆ, ನೀವೇನು ಚಿಂತೆ ಮಾಡಬೇಡಿ. ನಾವು ಎಷ್ಟು ಕೇಳಿವಿ ಸಹ ಒಳ್ಳೆ ಮಾತನಾಗೆ ಭಾಗ ಕೊಡು ನಮ್ಮ ಮಾವನ್ ನಮಗೆ ಅಂತಂದರೆ, ನನ್ನ ನೀನು ಹಂಗೆ ಮಾಡ್ತೀಯಾ, ನೀನು ಒಳ್ಳೆಯವಳಲ್ಲ, ನೀನು ಸರಿ ಇಲ್ಲ, ಹಂಗೆ ಹಿಂಗೆ. ಫಸ್ಟಿಗೆ ನನ್ನ ಜೀವನ ಹಾಳಾಯ್ತು ಸಹ. ಹಿಂಗೆ ಯಾರನ್ನೋ ಮದುವೆ ಮಾಡಿಕೊಂಡು ನನ್ನ ಡೈವರ್ಸ್ ಆಯಿತು. ಅದಕ್ಕೆ ಇಲ್ಲೋಡು ನೀನು ಡೈವರ್ಸ್ ತಗೊಂಡೋಗಿ ಬಂದಿದ್ಯಾ, ಹಂಗೆ ಹಿಂಗೆ ಅಂತೇಳಿ ಏನೇನೋ ನನ್ನ ಮೇಲೆ ಕತೆ ಕಟ್ಟಿ ಮಾತಾಡಿದ್ರು ಸಹ ಹಿಂಗೆಲ್ಲನ. ಹ್ಞೂ ಅಲ್ಲ ಸ, ಏನಾನ ಆಗಲಿ, ಅವ್ರಪ್ಪಂದು ಅವ್ರಿಗೆ ಕೊಟ್ಟರೆ ಅದೇನಾಗುತ್ತೋ ಬಿಡುತ್ತೋ. ಅವ್ಳು ಡೈವರ್ಸೇ ತಗೊಳ್ತಾಳೋ, ಅವಳು ನೆಟ್ಟು ಬಾಳ್ವೆನೇ ಮಾಡ್ತಾಳೋ, ಅದೆಲ್ಲ ಬೇಕಾಗಿಲ್ಲ, ಸೆಕೆಂಡ್ರಿ. ಫಸ್ಟ್ ಏನಿದೆ, ಇಬ್ಬರು ಅಣ್ಣ ತಮ್ಮಗಳು ಅಂತಂದರೆ ಅವ್ರವ್ರದವ್ರು ಭಾಗ ಮಾಡ್ಕೊಡ್ಬೇಕು, ಸಮಭಾಗ ಆಗಿರಬೇಕು. ಹತ್ತು ಎಕರೆ ಹೊಲ ಐತೆ ಅಂದರೆ ಐದು ಎಕರೆ ಅವ್ರಿಗೆ, ಐದು ಎಕರೆ ಇವ್ರಿಗೆ. ಹ್ಞೂ ಎರಡು ಎಕರೆ ತೋಟ ಐತೆ ಅಂದರೆ ಒಂದು ಎಕರೆ ತೋಟ ಅವ್ರಿಗೆ, ಒಂದು ಎಕರೆ ತೋಟ ಇವ್ರಿಗೆ. ಹ್ಞೂ ಹಿಂಗೆ ಮಾಡಬೇಕು ಸರ್. ನೋಡಿ ಸರ್. ಹ್ಞೂ ಪಾಪ ಗಂಡಿಲ್ಲ ದಿಯಮ್ಮನ್ನ ಎಷ್ಟು ಅಯ್ಯನ್ಸೇವ್ರಿ ಅನ್ಸೇವ್ರಿ ಅಂದರೆ ಯಾಕೆ ಹೇಳಿ ಸರ್, ಅಷ್ಟಿಷ್ಟು ಅಯ್ಯನ್ಸೇವ್ರಿ.
ನನಗಂತೂ ನನ್ನ ಮಗ ನಾನು ಒಬ್ರು ತ ಮಾತಾಡೋಂಗಿಲ್ಲ, ಕತೆ ಆಡೋಂಗಿಲ್ಲ. ಇತ್ತೀಚೆಗೆ ಇಲ್ಲ ಸ್ಮಕ್ ಬಂದಾಗಿಂದನೂ ಹ್ಞೂ ನಮ್ಮ ಬಗ್ಗೆ ಮದುವೆ ಮಾಡಬಾರ್ದು ಅಂತಿದ್ರು ಸಹ. ಬರೀ ನೋಡ್ತೀವಿ ಮಾಡ್ತೀವಿ ನೋಡ್ತೀವಿ ಮಾಡ್ತೀವಿ ಅಂತ ಹೇಳೋರು ಸಹ. ಹ್ಞೂ ಮದುವೆ ಮಾಡ್ರಿ ಅಂದರೆ ನೋಡ್ತೀನಿ ನಾನೆಲ್ಲ ಮಾಡ್ತೀನಿ ಅಂತ ಹೇಳೋನು. ನಾನು ಒಬ್ರನ್ನ ಮಾತಾಡ್ಸಿಲ್ಲ, ನಾನು ಕೇಳೋಣ ಅಂದ್ರೆ ನನಗೆ ಅವ್ನಿಗೆ ಹೆದ್ರಿಕೊಂಡು ಧೈರ್ಯ ಇರ್ತಿರ್ಲಿಲ್ಲ. ಹ್ಞೂ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೇಳಿ ಆತ ತಮ್ಮ ಮಾತಾಡೋ. ನಮಗೆ ಇವೆಲ್ಲ ಹೆದ್ರಿಕೆ ಸಹ. ಹ್ಞೂ ಹೆದ್ರಿಕೊಂಡು ನಾವೊಬ್ರು ತ ಮಾತಾಡ್ತಿರ್ಲಿಲ್ಲ, ಕತೆ ಆಡ್ತಿರ್ಲಿಲ್ಲ. ಹಿಂಗಾದರೆ ಆಗಲ್ಲ ಅಂತೇಳಿ ನಾನು ಲಸ್ಮಕ್ಕೊಂದು ಹಿಡ್ಕೊಂಡು ನನ್ನ ಮಗ ಮದುವೆ ಮಾಡಿದ್ಕೆ ಭಾಗ ಕೊಡಲ್ಲ, ಮದುವೆ ಮಾಡ್ದಲ್ಲ ಅಂತೇಳಿ ನನ್ನ ಮಗಳು ತಗೆಲ್ಲ ಏನೇನೋ ತಕ್ರಲ್ಲ ಅರ್ಜಿ ಹಾಕ್ಸಿ ಹೆಣ್ಮಗ್ಳಿಗೆ ಇಲ್ಲದೆಲ್ಲ ಹೇಳ್ಕೊಟ್ಟು ಹಿಂಗೆಲ್ಲ ಮಾಡಿದಾರೆ ಸ. ನನ್ನ ಮಗ್ಗೆ ನೀವೇನೇ ಭಾಗ ಕೊಡಿಸ್ಬೇಕು ಸ ಮುಂದೆ ನಿಂತ್ಕೊಂಡು. ಹ್ಞೂ ಅವ್ನಿಗೆ ಅನ್ಯಾಯ ಮಾಡ್ತಾರೆ ಸ, ಅವ್ನಿಗೆ ಮೋಸ ಮಾಡ್ತಾರೆ ಸ. ನಾನು ನನ್ನ ಮಗ ಬೋಲ ಎಂದೋದ್ವಿ ಸ, ಒಬ್ರು ಮಾತಾಡ್ಸಂಗಿರ್ಲಿಲ್ಲ. ನಮ್ಮಂತಕ್ಕೆ ಯಾರು ನಮ್ಮ ಬಿಡ್ಕೊಂಬಂಗಿರ್ಲಿಲ್ಲ. ಎಲ್ಲ ನಮಗೆ ಏನೋ ಸ್ವಾತಂತ್ರ್ಯನೇ ಇರಲಿಲ್ಲ ಸ. ನಾವು ಹಿಂಗೆ ಬಿಡು, ಅವ್ರೇನು ಅಂತಂಬ್ಳು ಬಿಡು ಚೆನ್ನಾಗಿದ್ದಾರೆ ಅಂತ ನಾವು ತಿಳ್ಕೊಂಡಿದ್ವಿ ಸರ್. ಆದರೆ ಅವ್ರು ಹಂಗಲ್ಲ. ಹ್ಞೂ ಇಲ್ಲದೆಲ್ಲ ಪಾಪ ಈ ಹುಡುಗ ಮದುವೆ ಮಾಡಬಾರ್ದು ಅಂತಿದ್ರು. ಅದಕ್ಕೆ ಅವಳಿಗೂ ಡೈವರ್ಸ್ ಆಗಿತ್ತು ಸರ್. ಅವಳು ಮದುವೆ ಆಗಾರೆ ಯಾರೂ ಇರಲಿಲ್ಲ. ಅವಳು ಬುದ್ಧಿ ಕಲ್ತ್ಕೊಂಡಿದ್ಲು, ಜೀವನ ಹಾಳಾಯ್ತಲ್ಲ ನಂದು ಅಂತೇಳಿ ಇಬ್ರು ನಾನು ಮದುವೆ ಮಾಡಿಸ್ದೆ ಸರ್ ಮುಂದೆ ನಿಂತ್ಕೊಂಡು. ಮದುವೆ ಮಾಡಿಸಿದ್ಮೇಲೆ ಭಾಗ ಕೊಡಬೇಕಲ್ಲ ಸರ್. ಹ್ಞೂ ಮದುವೆ ಆದಮೇಲೆ ಆದರೂ ನಮ್ಮಪ್ಪನ ನನಗೆ ಭಾಗ ಕೊಡು ಅಂತಂದ್ರೆ ಕೊಡಲ್ಲ ಅಂತೇಳಿ ಜೋರು ಮಾಡ್ದೆ. ಫಸ್ಟ್ ಅವನ ಮೇಲೆ ಕಂಪ್ಲೇಂಟ್ ನಾವು ಮಾಡಿದ್ವಿ ಸರ್. ಹ್ಞೂ ಕಂಪ್ಲೇಂಟ್ ಕೊಟ್ಟು ಬಂದಿದ್ವಿ ಹೋಗಿ. ಎಷ್ಟು ಇದನ್ನು ಮಾಡ್ತಾನೆ ಸರ್, ಫಸ್ಟು ನೀವು ಭಾಗ ಕೊಡಿಸ್ಬೇಕು ಸರ್ ಇಂಥವ್ರಿಗೆ. ನೋಡಿರಿ ಸರ್, ಇಂಥ ಹುಡ್ಗನ್ ಕಟ್ಕೊಂಡು ಅವಳು ಎಷ್ಟು ಜೀವನ ಹೆಂಗೆ ಜೀವನ ಮಾಡ್ಬೇಕು ಹೇಳ್ರಿ ಸರ್. ಹಾಂ ದೇವ್ರಿಗೆ ಹಿಂಗೆ ಇಂಥ ಕೆಲ್ಸಕ್ಕೆ ಹೋದ್ರೆ ಎಲ್ಲ ನಾನು ಬೇಡಪ್ಪ ನಿನ್ನ ಕೈಲಾಗಲ್ಲ, ಒಟ್ರಾಸ್ ತಪ್ಪೈತೆ, ಬಗ್ಗ ಕಾಲೇ ದಳ ಕಾಲ ಕಾಡೆ ಕಾಲು ಹಿಡ್ದಪ್ಪ ಇದ್ದಾವೆ ಅಂತಾರೆ. ಅದಕ್ಕೇನೆ ಅಂಗಡಿ ಮಾಡಿದ್ಲು ಸರ್. ಹ್ಞೂ ಅದಕ್ಕೂ ಒಟ್ಟೂರಿ ಹ್ಞೂ ಜನಗಳಿಗೆ ಅದಕ್ಕೂ ಅಂಗಡಿ ಮಾಡಿದಾಳಲ್ಲ ಅಂಬ ಅದು ಒಟ್ಟೂರಿ ಸರ್. ಹ್ಞೂ ಅದನ್ನೆಲ್ಲ ಕೆಡ್ಸಕ್ಕೆ ನೋಡ್ತಾರೆ, ಅದಕ್ಕೆಲ್ಲ ಇದು ಮಾಡಕ್ಕೆ ನೋಡ್ತಾರೆ. ಇವಾಗ ನೋಡ್ರಿ ಸರ್, ಹಿಂಗಿದ್ಮೇಲೆ ಯಾರು ಕೆಲಸ ಕೊಡ್ತಾರೆ ನೀವೇ ಹೇಳ್ರಿ. ಹಾಂ ಊರಾಗ ಯಾರನಾಗಲೇ ನಿಮ್ಮ ಕೈಲಿ ಆಗಲ್ಲಪ್ಪ, ಒಟ್ಟು ನಿನ್ನ ರಾಸ್ ತಪ್ಪ ಇದೆಯಾ ಅಂತಾರೆ.
ಸರಿ ಆಯ್ತು ಹೇಳು. ಹ್ಞೂ ಈಗಲೇ ಹೋಗಿ ಈಗಲೇ ಚೇರ್ಮನ್ ಸಣ್ಣಪ್ಪನ ಹತ್ರ ಎಲ್ಲ ವಿಚಾರಣೆ, ಅವ್ರ ಹತ್ರ ಒಂದು ಸರಿ ವಿಚಾರಣೆ ಮಾಡಬೇಕು. ನೀವು ಹೇಳಿದ್ದು ಅವ್ರು ಹೇಳಿದ್ದು ಎಲ್ಲ ಕೇಳಿ ಯಾರ್ದು ತಪ್ಪಿದೆ ಅಂತೇಳಿ ನಮಗೆ ಗೊತ್ತಾಗುತ್ತೆ, ಯಾರು ತಪ್ಪಿದೆ ಯಾರು ಸರಿ ಇದೆ ಅಂತೇಳಿ ನಾವೆಲ್ಲ ವಿಚಾರಣೆ ಮಾಡಿಕೊಂಡು. ವರ್ಷಿತಾ ಮೇಡಮ್ ನನ್ನ ಹತ್ರ ಮಾತಾಡಿದ್ದಾರೆ, ಎಲ್ಲ ವಿಷಯ ಹೇಳಿದ್ದಾರೆ, ನೀವು ಧೈರ್ಯವಾಗಿರ್ರಿ. ಹ್ಞೂ ನನ್ನ ನಾಯದರ್ಗು ಸಹ ಅಮ್ಮ ಅಮ್ಮ ಅಳ್ಬೇಡಮ್ಮ ಅಳ್ಬೇಡಮ್ಮ.
ಸ್ವಾಮಿ ಅಳ್ಬೇಕು, ಅಳ್ಬೇಕು ಸ್ವಾಮಿ ಅಳ್ಬೇಕು. ನನ್ನ ಬಗ್ಗೆ ಹಾಲು ಮದುವೆ ಆದಾಗಿಂದ ಬಾಯ ಕೇಳಿರು ಕೊಡಲ್ಲ ಕೊಡಲ್ಲ ಅಂತ ಹಿಂಗೆ ಹಿಂಗೆ ಅನ್ನಿಸ್ತಾರೆ ಸ್ವಾಮಿ. ನೀನೇ ನ್ಯಾಯ ಕೊಡಿಸ್ಬೇಕು ಸ್ವಾಮಿ, ನೀನೇ ನ್ಯಾಯ ಕೊಡಿಸ್ಬೇಕು. ನನ್ನ ಬಗ್ಗೆ ಹಿಂಗೆ ಮಾಡಿದ್ರೆ ಹೆಂಗೆ ಸ್ವಾಮಿ? ಮೋಸ ಮಾಡ್ತಾರೆ ಸ್ವಾಮಿ, ಮೋಸ ಮಾಡೋ ಅಂತ ಜನ ಸ್ವಾಮಿ. ಅವನಿಗೆ ಹೋಗಕ್ಕೆ ಗೊತ್ತಾಗಲ್ಲ, ಹೆದ್ರಿಕೆ ಅಂತಾನೆ. ನೀರನ್ನಪ್ಪ ಸ್ವಾಮಿ, ನೀವೇ ನ್ಯಾಯ ಕೊಡಿಸ್ಬೇಕು.
ಹಾಂ ಅಳ್ಬೇಡಮ್ಮ. ಹಾಂ ಇವಾಗ ಎಲ್ಲ ತನಿಖೆ ಮಾಡಿಬಿಟ್ಟು ಪ್ರತಿಯೊಂದು ಮನೆಯಿಂದ ಹಿಡಿದು ಜಮೀನು ಪ್ರತಿಯೊಂದು ಏನೇ ಇರಲಿ ಆಸ್ತಿ ಜಂಟಿ ಖಾತೆಯಲ್ಲಿ ಜಂಟಿಲಿ ನಿಮ್ಮ ಮನೆಯವ್ರ ಹೆಸ್ರು ಏನು ಹೇಳು?
ಕರಿಯಣ್ಣ ಅಂತೇಳಿ.
ಕರಿಯಣ್ಣ ಮತ್ತು ಸಣ್ಣಪ್ಪ. ಅವ್ರದ್ದು ದೊಡ್ಡವರಾ ನಿಮ್ಮ ಮನೆಯವ್ರು ದೊಡ್ಡವರಾ?
ಇವನು ಚೇರ್ಮನ್ ಸಣ್ಣಪ್ಪನೇ ದೊಡ್ಡ, ನಮ್ಮ ಅಯ್ಯಪ್ಪ ಸಣ್ಣದು. ಚೆನ್ನಾಗಿರ್ಲಿಲ್ಲ ಹಿಂಗೆ ಯಾಕೆ ಏನಾಗಿ ಅದೇ ಸತ್ತೋದ್ರು.
ಹಾಂ ಸರಿ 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 ಆಯಿತು. ಚೇರ್ಮನ್ ಸಣ್ಣಪ್ಪ ಮತ್ತು ಕರಿಯಪ್ಪ, ಕರಿಯಪ್ಪನ ಆಸ್ತಿಲಿ ಹಾಗೆ ಒಟ್ಟಿನಲ್ಲಿ ಇವರಿಬ್ಬರು ಹೆಸರಲ್ಲಿ ಏನು ಜಂಟಿ ಇದೆ ಅದು ಸಮಭಾಗ ಆಗುತ್ತೆ. ಹ್ಞೂ ನೀವೇನು ತಲೆ ಕೆಡಿಸ್ಕೊಬೇಡಿ, ಆಗುತ್ತೆ, ಸಮಭಾಗ ಬರುತ್ತೆ. ಅಣ್ಣ ತಮ್ಮಂದ್ರ ಭಾಗ ಯಾವತ್ತೂ ಎಲ್ಲೂ ಹೋಗಲ್ಲ. ಆದರೆ ಅವರು ಕೊಡೋದಿಲ್ಲ ಅಂತೇಳಿ ನಿಮ್ಗೆ ಇಷ್ಟೊಂದು ಇದು ಮಾಡ್ತಾ ಇದ್ದಾರೆ ಅಂದಮೇಲೆ ನಾವು ಕೊಡಿಸ್ತೀವಿ. ಹ್ಞೂ ನೀವೇನು ಚಿಂತೆ ಮಾಡಬೇಡಿ, ನ್ಯಾಯ ದೊರಕಿಸ್ಕೊಡ್ತೀವಿ, ಸರಿನಾ? ಸರಿ ಆಯಿತು. ಏನಾದರೂ ಮಾತಾಡೋದಿದ್ರೆ, ಏನಾದ್ರೂ ನಮಗೆ ಮಾಹಿತಿ ಬೇಕಿದ್ದರೆ ನಾನು ನಿಮಗೆ ಕಾಲ್ ಮಾಡ್ತೀನಿ, ನೀವು ಸ್ಟೇಷನಿಗೆ ಬರಬೇಕಾಗುತ್ತೆ.
ಸರಿ ಸರ್, ಆಯಿತು, ಬರ್ತೀವಿ ಬರ್ತೀವಿ ಹೇಳ್ರಿ ಸರ್. ಹ್ಞೂ, ಏನಾನಿದ್ರೆ ಫೋನ್ ಮಾಡಿರಿ. ಸರಿ ಆಯಿತು, ಬರ್ತೀವಿ. ಇಲ್ಲೇ ಬರ್ರಿ ಸರ್, ಚೇರ್ಮನ್ ಸಣ್ಣಪ್ಪರ ಮನೆ ಇಲ್ಲೇ ಇರೋದು. ಈ ಕಡೆನೇ ಸರ್ ಅವ್ರ ಮನೆ ಇರೋದು. ಈಗ ಅರೆಸ್ಟ್ ಮಾಡ್ತಾರೆ ನೋಡು. ಹ್ಞೂ, ಅವನ್ನ ಸರಿಯಾಗಿ ಹೇಳ್ದೆ ನೋಡಿ ನಾನು. ಹ್ಞೂ, ಅಲ್ಲ ಅಲ್ಲಿಗೂ ಹೋಗಿದ್ರು, ಎಲ್ಲ ಎನ್ಕ್ವೈರಿ ಮಾಡಿದ್ರು. ಇವರ ಸಹ ಎಮ್ಮೆ ಕಾದಿರೋದು ಊರಾಗ ಯಾರು ನನ್ನ ಕೇಳ್ಕೊಂಬರ್ರಿ, ರತ್ನಮ್ಮ ಬಾಲ ಮನೆ ಇವರೇ ಸರ್ ಕಾದಿರೋದು. ಅವ್ನು ಸುಮ್ಮ ಸುಮ್ಮನೆ ಅವ್ರು ಕಾದಿ ಅವ್ರು ಮಾರ್ಕೊಂಡು ಅವ್ರ ಪಾತ್ರ ಸಾಮಾನು ಏನೂ ಕೊಡಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರು. ಅದಕ್ಕೆ ಅವ್ರು ಮಾರ್ಕೊಂಡವ್ರ ಸ ಅಂತ ಹೇಳಿ ಇವಾಗ ಅರೆಸ್ಟ್ ಮಾಡ್ತಾರೆ ನೋಡು ಅವನ್ನ. ಹ್ಞೂ, ಹೇಳ್ಕೊಂಡು ಹೋಗ್ತಾರೆ. ಅಲ್ಲೇ ಫಸ್ಟ್ ನೀವು ಕಂಪ್ಲೇಂಟ್ ಕೊಟ್ಟು ಬಂದು ಸರಿ ಆಯ್ತು, ಸೀತಮ್ಮ ಇದ್ಲಲ್ಲ ಹೇಳಿದಾಳೆ. ಹ್ಞೂ, ಎಲ್ಲ ಹೇಳಿ ಹೇಳಿರೋದಕ್ಕೆ ಎಲ್ಲ ಹಿಂಗೈತೆ ಸ, ಎಲ್ಲ ಹಿಂಗೆ ಮೋಸ ಮಾಡ್ತಾನೆ ಇವನು, ಮೋಸಗಾರ ಅಂತೇಳಿ ಅಲ್ಲೇ ಎಲ್ಲ ಗೊತ್ತಾಗೈತೆ ಅವ್ರಿಗೂ. ಹ್ಞೂ, ಯಾರು ಹೆಂಗೆ ಅಂತ ಅವ್ರಿಗೂ ಗೊತ್ತಾಗುತ್ತೆ. ಹ್ಞೂ, ಹಿಂಗೆ ಅರೆಸ್ಟ್ ಮಾಡ್ತಾರೆ ನೋಡು, ನಿಂದೆ ತಪ್ಪದು ಇರೋದು ಇವಾಗ. ಹಿಂಗೆ ಭಾಗ ಕೊಡ್ದಲೆ ಈ ರೀತಿ ಅವ್ರಿಗೆ ಇದು ಮಾಡ್ತಾ ಇದ್ದೀರಾ, ಅವ್ರು ಅಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಿಮ್ಮ ಮೇಲೆ ಆಲ್ರೆಡಿ ಅಂತೇಳಿ. ಇವಾಗ ಕಂಪ್ಲೇಂಟ್ ಕಂಪ್ಲೇಂಟ್ ಇವಾಗ ಮತ್ತೆ ನಾವು ಎಲ್ಲ ತನಿಖೆ ಮಾಡ್ತಾ ಇದ್ದೀವಿ, ಬನ್ನಿ ಸ್ಟೇಷನ್ಗೆ ಅಂತ ಹೇಳ್ಕೊಂಡು ಹೋಗ್ತಾರೆ ನೋಡಿ ಇವಾಗ. ಕರ್ಕೊಂಡು ಹೋಗ್ಲಿ ಸುಮ್ಮನಿರ್ ಮನ್ಯಾಳ. ಹ್ಞೂ, ಯಾವತ್ತು ಮೋಸ ಮಾಡಿದ ನಮ್ಗಂತೂ ಯಾವತ್ತು ಅಯ್ಯ ಅನ್ಸೋಣ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಒಟ್ಟೂರ್ದು ಹೋಗುತ್ತೆ. ಎಳ್ಕೊಂಡು ಹೋಗ್ಬೇಕು ನಮ್ಮ ಕಣ್ಣೆದುರಿಗೆ, ಎಳ್ಕೊಂಡು ಹೋಗಿ ಸರಿಯಾಗಿ ಬಾರಿಸ್ಬೇಕ ನನ್ನ ಬಗ್ಗೆ. ಹ್ಞೂ, ಹಂಗಾದ್ರೆ ಮತ್ತೆ ಬುದ್ಧಿ ಬರೋದಿಲ್ಲ ಅಂದ್ರೆ ಬುದ್ಧಿ ಬರಲ್ಲ. ಹ್ಞೂ, ಮನ್ಯಾಳ ನಮ್ಗೆ ಒಟ್ಟು ಮೋಸ ಮಾಡಿದೆ, ಒಟ್ಟು ಅನ್ಯಾಯ ಮಾಡಿದೆ ಮನ್ಯಾಳ ನನ್ನ ಮಗ. ಹ್ಞೂ, ನೆನೆಸ್ಕೊಂಡು ಒಟ್ಟುರ್ದು ಹೋಗುತ್ತೆ.
ನನ್ನ ಮಗನ ಮಾಡ್ದೆ ಎಳ್ಕೊಂಡು ಹೋಗ್ಬೇಕಣ ನನ್ನ ಕಣ್ಣೆದ್ರಿಗೇನೆ. ಹ್ಞೂ, ನನಗೆ ಖುಷಿ ಆಗ್ಬೇಕು, ಎಳ್ಕೊಂಡು ಹೋಗ್ತಿರೋದು ನೋಡಿ ನಗ್ಬೇಕು ನಾನು. ಹ್ಞೂ, ಲೋಪರ್ ನನ್ನ ಮಗ ನಮ್ಮ ಅಮ್ಮ ನೀವೋಟ ಅನ್ನಿಸ್ತಾ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಒಟ್ಟು ಉರ್ದೋಗುತ್ತೆ ಕಣ ಯಾಕ.
ಎಳ್ಕೊಂಡು ಹೋಗ್ತಾರೆ ಸುಮ್ಮನೆ ಈಗ ನಿನ್ನ ಕಣ್ಣೆದ್ರಿಗೆ ಎಳ್ಕೊಂಡು ಹೋಗ್ತಾರೆ ನೋಡಿ ಮೈತಿ ನನ್ನ ಮಗನ್ನ. ಹ್ಞೂ, ನೋಡು ಇವಾಗ ಹೇಳ್ತಾರೆ ಎಲ್ಲ ಸರಿಯಾಗಿ, ನೀವು ಯಾಕೆ ಹಿಂಗೆ ಮಾಡ್ತಾ ಇದ್ದೆ, ಅವ್ರಿಗೆ ಯಾಕೆ ಭಾಗ ಕೊಟ್ಟಿಲ್ಲ ಅಂತ ಎಲ್ಲ ಕೇಳ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲ ಬಂದಿಲ್ಲಿ ಎನ್ಕ್ವೈರಿ ಮಾಡ್ಕೊಂಡು ಹೋದ್ರು ನಮ್ಮ ಅಯ್ಯಪ್ಪನ ನೋಡ್ಕೊಂಡು. ಇವಾಗ ಚೇರ್ಮನ್ ಸಣ್ಣಪ್ಪನ ಅರೆಸ್ಟ್ ಮಾಡೋಕ್ಕಂತೇಳಿ ಹೋಗಿದಾರೆ, ಅಲ್ಲೇ ಎನ್ಕ್ವೈರಿ ಮಾಡಿ ಇವಾಗ ನಾವು ಕಂಪ್ಲೇಂಟ್ ಮಾಡಿದೀವಲ್ಲ ಅದಕ್ಕೆ ಇವಾಗ ಮಗ ಸೊಸೆ ಎಮ್ಮೆ ಮಾರ್ಕೊಂಡಿರೋದ್ರಲ್ಲಿ ಏನು ತಪ್ಪಿಲ್ಲ ಅಂತೇಳಿ ಹೇಳ್ತಾ ಇದ್ದಾರಂತೆ. ಇನ್ನು ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರ ಮೇಲೂ, ಇನ್ನೂ ಏನೇನಾಗುತ್ತೋ ಗೊತ್ತಿಲ್ಲ. ಅವ್ರಿಗೂ ಪೊಲೀಸ್ ಸ್ಟೇಷನಿಗೆ ಬರಬೇಕು ಅಂತ ಹೇಳವ್ರೆ. ಊರಾಗೆಲ್ಲನ ಅವರೇ ಎಮ್ಮೆ ಮಾ ಎಮ್ಮೆ ನೋಡ್ಕೊಂತಿದ್ದಿದ್ದು, ಹೊಡ್ಕೊಂಡು ಹೋಗ್ತಿದ್ದು ಅಂತ ಹೇಳವ್ರೆ. ಅದಕ್ಕೆ ಅವ್ರಿಗೂ ಇವಾಗ ಏನು ತಪ್ಪಿಲ್ಲ ಅಂತ ಹೇಳವ್ರಂತೆ. ನೋಡೋಣ ಇನ್ನು ಏನೇನಾಗ್ಬೋದು ಅಂತೇಳಿ ನೋಡ್ತಾ ಇರಿ ಮುಂದಿನ ಭಾಗದಲ್ಲಿ ಇನ್ನೂ ಏನೇನಾಗ್ಬೋದು ಅಂತ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ತಪ್ಪದೆ ಒಂದು ಲೈಕ್ ಮಾಡೋ ಅಂತ ಹೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.